ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಒಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಮನೆ ಆರ್ಥಿಕ ನೆರವಿಗೆ ಒಪ್ಪಿಗೆ, ಹಂತ ಹಂತವಾಗಿ ಪೂರ್ಣಗೊಳಿಸಲು ಸಿಎಂ ಸೂಚನೆ. ರೈತರ ಹೋರಾಟಕ್ಕೆ ರಾಷ್ಚ್ರಮಟ್ಟದ ಬಲ, ಭೂ ಸ್ವಾಧೀನ ವಿರೋಧಿಸಿ ಪ್ರತಿಭಟನೆ ತೀವ್ರಗೊಳಿಸಲು ನಿರ್ಧಾರ, ರೈತರ ಭೇಟಿ ಮಾಡಿದ ಟಿಕಾಯತ್. ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನಕ್ಕೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಥೀಮ್, ರಾಜ್ಯ ತೋಟಗಾರಿಕಾ ಇಲಾಖೆ ಸಿದ್ಧತೆ, ಲಾಲ್ಬಾಗ್ನ ಆಯ್ದ ಸ್ಥಳಗಳಲ್ಲಿ ಕಾಣಸಿಗಲಿದೆ ವಿಶೇಷ ಆಕರ್ಷಣೆ. ಹಾಥರಸ್ ಸತ್ಸಂಗಕ್ಕೆ ಅನುಮತಿಗೂ ಮೀರಿ ಸೇರಿದ್ದ ಜನ, ಎಂಬತ್ತು ಸಾವಿರ ಜನರಿಗೆ ಅವಕಾಶ, ಸೇರಿದ್ದು ಎರಡು ಪಾಯಿಂಟ್ ಐದು ಲಕ್ಷ ಮಂದಿ, ಆಯೋಜಕರಿಂದ ನಿರ್ಲಕ್ಷ್ಯ. Wimbledon grand slam tennis tourney, Alcaraz, Gauff ಮೂರನೇ ಸುತ್ತಿಗೆ ಪ್ರವೇಶ, ಮೆಡ್ವೆಡೇವ್ಗೂ ಎರಡನೇ ಸುತ್ತಿನಲ್ಲಿ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ತೆರಿಗೆ ಪಾವತಿಗೆ ಶೇಕಡ ಐದು ರಿಯಾಯಿತಿ, ಮಾಸಾಂತ್ಯದವರೆಗೂ ವಿಸ್ತರಣೆ, ಲೋಕ ಅದಾಲತ್ನಲ್ಲಿ ಆಸ್ತಿ ತೆರಿಗೆ ಬಾಕಿ ಪರಿಹಾರಕ್ಕೆ ಅವಕಾಶ. ಶತಕದಂಚಿನಲ್ಲಿ ಕೆಆರ್ಎಸ್ ಕಬಿನಿ ಭರ್ತಿಗೆ ಐದಡಿ ಬಾಕಿ, ರೈತರ ಮೊಗದಲ್ಲಿ ಸಂತಸ, ಜುಲೈನಲ್ಲೇ ಎಲ್ಲಾ ಜಲಾಶಯ ಭರ್ತಿ ನಿರೀಕ್ಷೆ. ಇಂದು ಬಿಜೆಪಿ ಕಾರ್ಯಕಾರಿಣಿ, ಹೋರಾಟಕ್ಕೆ ರಣತಂತ್ರ, ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಭಾಗಿ. ಆಗಸ್ಟ್ ಒಂದರಿಂದ ಬೆಂಗಳೂರು ಇಂಡಿಯಾ ನ್ಯಾನೋ ಸಮಾವೇಶ, IT BT ಸಚಿವ ಬೋಸರಾಜು. ಇಂದು ಬ್ರಿಟನ್ನಲ್ಲಿ ಸಂಸತ್ ಚುನಾವಣೆ, ನಾಳೆ ಫಲಿತಾಂಶ, ಸಂಸತ್ ಕೆಳಮನೆಯ ಆರುನೂರ ಐವತ್ತು ಸ್ಥಾನಗಳಿಗೆ ಚುನಾವಣೆ.